ಎಲ್ಲರಿಗೂ ನಮಸ್ಕಾರಗಳು. ನಾನು ಆರ್ಯ ಭಟ್.
ನಾನು ಗಾರ್ಗಿ ಭಟ್.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಗುಂ ಹವಾಮಹೆ ಕವಿಂ ಕವೀನಾಮುಪವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನ ಶೃಣ್ವನ್ನೋತಿಭಿಃ ಸೀದಸಾದನಂ. ಮಹಾಗಣಪತಯೇ ನಮಃ. ಮೊದಲೊಂದಿಪೆ ನಿನಗೆ ಗಣನಾಥ.
ಆದಿ ಪೂಜಿತೆ ಬೆನಕ ಬಂದ ವಿಘ್ನಗಳನ್ನೆಲ್ಲ ಕಳೆಯಲಿ.
ನಮಗೆ ಬರಲಿರುವ ಕಷ್ಟಗಳನ್ನು ಎದುರಿಸಲು ಧೀಶಕ್ತಿಯನ್ನು ಕೊಡಲಿ. ಪ್ರಣೋ ದೇವಿ ಸರಸ್ವತಿ ವಾಜೇಭಿರ್ವಾಜಿನೀವತಿ ಧೀನಾಮ ವಿತ್ರವತೋ ಆನೋ ದಿವೋ ಬೃಹತಃ ಪರ್ವತಾದ ಸರಸ್ವತಿ ಯಜತಾ ಗಂತು ಯಜ್ಞಂ ಹವಂ ದೇಹಿ ಜುಜುಷಾಣೋ ಘೃತಾಚಿ ಸದ್ಮಾನ್ನೋ ವಾಚಮುಷತಿ ಶೃಣೋತು. ವಾಗ್ದೇವ್ಯೈ ನಮಃ.
ವಾಗ್ದೇವಿ ಶಾರದೆ ವೀಣಾಪಾಣಿವಾಣಿ ನಮಗೆ ಸದ್ಬುದ್ಧಿಯನ್ನು ನೀಡಲಿ.
ನಮ್ಮ ಬದುಕನ್ನು ಬೆಳಕಾಗಿಸಲು ಒಳ್ಳೆಯ ವಿದ್ಯೆ ಹಾಗೂ ಬುದ್ಧಿಯನ್ನು ನೀಡಲಿ. ಚರಣಂ ಪವಿತ್ರಂ ವಿತತಂ ಪುರಾಣಂ ಯೇನ ಪೂತಶ್ಚರತಿ ದುಷ್ಕೃತಾನಿ ತೇನ ಪವಿತ್ರೇಣ ಶುದ್ಧೇನ ಪೂತಾಃ ಅತಿಪಾತ್ಮಾನಮರಾತಿಂತರೇಮ. ಶ್ರೀ ಸದ್ಗುರು ಚರಣಾರವಿಂದಾಭ್ಯಾಂ ನಮಃ. ವರ್ಣ ಮಾತ್ರಂ ಕಲಿಸಿದಾತಂ ಗುರು.
ಗುರು ಹಿರಿಯರು ನಮ್ಮನ್ನು ಆಶೀರ್ವದಿಸಿ ಹರಸಲಿ.
ಗುರು ಹಿರಿಯರ ಆಶೀರ್ವಾದ ನಮ್ಮನ್ನು ಸದಾ ಕಾಪಾಡಲಿ. ಧನ್ಯವಾದಗಳು.